ಮನೆಯ ಜವಾಬ್ದಾರಿ ಹೊತ್ತಿದ್ದ ಪತ್ನಿಯನ್ನೇ ಕುಡಿದ ಅಮಲಿನಲ್ಲಿ ಹತ್ಯೆ ಮಾಡಿದ ಪತಿ. ಮದ್ಯ ಸೇವನೆ ಮಾಡಿದ ಅಮಲಿನಲ್ಲಿ ಚಾಕುವಿನಿಂದ ತನ್ನ ಪತ್ನಿ ರೇಖಾಳ ಕುತ್ತಿಗೆಗೆ ಎಂಟು ಸಲ ಇರಿದು ಹತ್ಯೆ ಮಾಡಿದ್ದಾನೆ. channarayapatna taluk Hirisave ಹೋಬಳಿ ಹೊನ್ನದೇವನಹಳ್ಳಿ ಗ್ರಾಮದ ಮೂವತ್ತೆಂಟು ವರ್ಷದ ರೇಖಾ ಮೃತ ಗೃಹಿಣಿ. ಕಳೆದ ಹದಿನೆಂಟು ವರ್ಷದ ಹಿಂದೆ ಸಕಲೇಶಪುರ ತಾಲೂಕು ಹಾನುಬಾಳು ಗ್ರಾಮದ ರಘು ಎಂಬಾತನಿಗೆ ಕೊಟ್ಟು ರೇಖಾಳ ಪೋಷಕರು ಮದುವೆ ಮಾಡಿದ್ದರು. ಮುದ್ದಾದ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ರಘು ಮದ್ಯದ ಚಟಕ್ಕೆ ದಾಸನಾಗಿದ್ದರಿಂದ ರೇಖಾ ಕುಟುಂಬದವರು ಹಿರಿಸಾವೆಯಲ್ಲಿ ಬಾಡಿಗೆ ಮನೆ ಮಾಡಿ ರಘು, ರೇಖಾ ಹಾಗೂ ಇಬ್ಬರು ಮಕ್ಕಳನ್ನು ಇರಿಸಿದ್ದರು. ಬಾಡಿಗೆ ಮನೆಯಲ್ಲಿಯೇ ಹತ್ಯೆ ಮಾಡಿದ್ದಾನೆ. ಕುಡಿತಕ್ಕೆ ದಾಸನಾಗಿದ್ದ ರಘು ತನ್ನ ಪತ್ನಿ ರೇಖಾ ಕೂಲಿ ಕೆಲಸ ಮಾಡಿ ತಂದ ಹಣವನ್ನು ಕಿತ್ತುಕೊಂಡು ಮದ್ಯ ಸೇವನೆ ಮಾಡುತ್ತಿದ್ದ. ಮದ್ಯದ ಅಮಲಿನಲ್ಲಿ ರೇಖಾಳಿಗೆ ಹೊಡೆದು ಬಡಿದು ಚಿತ್ರಹಿಂಸೆ ನೀಡುತ್ತಿದ್ದ. ಬುಧವಾರ ತಡರಾತ್ರಿಯಲ್ಲಿ ಚಾಕುವಿನಿಂದ ಕುತ್ತಿಗೆಗೆ ಇರಿದಿದ್ದಾನೆ. ಗಾಯಗೊಂಡಿದ್ದರಿಂದ ರೇಖಾಳನ್ನು ಬೆಳ್ಳೂರು ಕ್ರಾಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಮೃತಪಟ್ಟಿದ್ದಾಳೆ. ಈ ಬಗ್ಗೆ ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.